Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಕಡಲೆ ಮಸಾಲ ಅಥವಾ ಕಾಬೂಲ್ ಕಡಲೆ ಕುರ್ಮಾ ಅಂತ ಹೇಳ್ಬೋದು, ಅಥವಾ ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಮಾಡ್ತಾಯಿದ್ದೀನಿ ಅಷ್ಟೇ. ಇದನ್ನು ಒಂದು ಏಳರಿಂದ ಎಂಟು ಗಂಟೆಗಳ ಕಾಲಷ್ಟು ನೆನೆಸಿ ಇಟ್ಕೊಂಡಿದ್ದೆ ಕಡಲೆಯನ್ನು. ಅದನ್ನು ಈಗ ನಾನು ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ದೊಡ್ಡ ಬಟಾಟೆಯನ್ನು ಕೂಡ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಒಂದೆರಡು ಗ್ಲಾಸ್ ನೀರು ಹಾಕಬೇಕು. ಆಮೇಲೆ ಸ್ವಲ್ಪ ಹಳದಿ ಪೌಡರು, ಒಂಚೂರು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿ ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅಡುಗೆ ಎಣ್ಣೆ ಹಾಕಬೇಕು. ಇದು ಚೆಂದ ಬೇಯುತ್ತೆ, ಜಲ್ದಿ ಬೇಯುತ್ತೆ ಅಂತೇಳಿ ಹಾಕೋದಷ್ಟೇ. ಎಷ್ಟು ಹಾಕಿ ಒಂದು ನಾಲ್ಕು ವಿಸಿಲ್ ಬರ್ಸ್ಕೊಳ್ಬೇಕು. ಅದನ್ನು ಕುದಿಲಿಕ್ಕೆ ಇಟ್ಬಿಡಬೇಕು. ಅಷ್ಟರವರೆಗೆ ನಾವು ಇಲ್ಲಿ ಇನ್ನೊಂದು ಸೈಡಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಸಣ್ಣ ಸಣ್ಣದು ಒಂದು ನಾಲ್ಕು ಟೊಮೆಟೊ ಮತ್ತು ಒಂದು ದೊಡ್ಡ ಈರುಳ್ಳಿಯನ್ನು ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆ ಹಾಕಿ. ಅದಕ್ಕೆ ಒಂದು ಮುಷ್ಟಿಯಷ್ಟು ಅಥವಾ ಒಂದು ಸ್ವಲ್ಪ ಒಂದು ಏಳೆಂಟು ಗೋಡಂಬಿ ಬೀಜ ಇದ್ದರೂ ಸಾಕು, ಅಷ್ಟನ್ನು ಅದರೊಟ್ಟಿಗೆ ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೊಳ್ಬೇಕು. ಸಣ್ಣದಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಈ ಥರ ರುಬ್ಕೊಂಡು ರುಬ್ಕೊಳ್ಳೋ ಅಷ್ಟರಲ್ಲಿ ನಮಗೆ ಬೇ ಇದೆಲ್ಲ ಬೆಂದಿರುತ್ತೆ ಕಡಲೆ. ಆಮೇಲೆ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ, ಜೀರಿಗೆ ಹಾಕಿ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಅದನ್ನು ಹಾಕಿ ಹಾಗೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಈಗ ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ಅಂದರೆ ನೀವು ಅಚ್ಚ ಖಾರದ ಪುಡಿ ಹಾಕಿ ಮೇಲೆ ಗರಂ ಮಸಾಲ ಹಾಕ್ಬೋದು. ಇದು ಆಲ್ರೆಡಿ ಎಲ್ಲ ಮಸಾಲೆಗಳನ್ನು ಹಾಕಿ ಮಾಡಿಟ್ಟಂಥ ಖಾರದ ಪುಡಿ ಇದೆ, ಅದನ್ನು ಹಾಕಿದ್ದೀನಿ. ಅದನ್ನು ಆಮೇಲೆ ಸ್ವಲ್ಪ ಒಂದು ಸಣ್ಣದು ಟೊಮೆಟೊವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದರ ಮೇಲೆ ರುಚಿಗೆ ತಕ್ಕಷ್ಟು ಒಂಚೂರು ಕಲ್ಲುಪ್ಪನ್ನು ಹಾಕಿ ಫ್ರೈ ಮಾಡಿಕೊಂಡು ನಾವು ಮಿಕ್ಸಿ ಮಾಡಿಟ್ಕೊಂಡಂತಹ ರುಬ್ಬಿ ಇಟ್ಕೊಂಡಂಥ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚಂದ ಮೇಲೆ ಎಲ್ಲ ಎಣ್ಣೆ ಎಣ್ಣೆ ಬರೋ ಥರ ಸ್ಲೋ ಫ್ಲೇಮಲ್ಲಿಟ್ಟು ಕುದಿಸಬೇಕು. ಯಾಕಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಈ ಥರ ತಳ ಹಿಡಿಯದ ಹಾಗೆ ನಾವು ಸ್ಲೋ ಫ್ಲೇಮಲ್ಲಿಟ್ಟು ಕುದಿಸ್ಕೊಳ್ಬೇಕು. ಇದು ಇನ್ನೂ ಒಂದು ಸ್ವಲ್ಪ ಕುದಿಬೇಕು, ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ. ನಿಮ್ಗೆ ಏನೇ ಕೇಳಬೇಕಂತಿದ್ರೆ ಅಥವಾ ಏನೋ ನನಗೆ ಏನಾದರೂ ಸಲಹೆ ಕೊಡಬೇಕಂತಿದ್ರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು. ಈಗ ನೋಡಿ, ಈ ಥರ ಫುಲ್ ಎಣ್ಣೆ ಎಣ್ಣೆ ಎಲ್ಲ ಸೈಡ್ ಬಿಟ್ಟಿದೆ, ಚಂದ ಬೆಂದಿದೆ. ಇವಾಗ ನಾವು ಬೇಯಿಸಿ ಇಟ್ಕೊಂಡಂತಹ ಕಡಲೆ ಮತ್ತು ಬಟಾಟೆಯನ್ನು ಅದಕ್ಕೆ ನೀರು ಸಮೇತ ನಾನು ಹಾಕಿದ್ದೀನಿ. ನಿಮಗೆ ಇಷ್ಟು ನೀರು ಬೇಡ, ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ನೀವೇನು ಮಾಡ್ಬೋದು, ನೀರನ್ನು ತೆಗೆದ್ಬಿಟ್ಟು ಅದನ್ನು ಕಾಳು ಮಾತ್ರನೇ ಹಾಕ್ಬೋದು. ನಾನು ಎಲ್ಲ ಒಟ್ಟಿಗೆ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ನೋಡಿ, ಲಾಸ್ಟಿಗೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಅಥವಾ ಒಂದು ಎರಡು ನಿಮಿಷ ಕುದಿಸಿದರೆ ಆಯಿತು. ನಮ್ಮದು ಕಡಲೆ ಪಲ್ಯ ಅಥವಾ ಕಡಲೆ ಮ ಕಾಬೂಲ್ ಕಡಲೆ ಮಸಾಲ ರೆಡಿಯಾಗಿದೆ. Thank you for watching.